ಸ್ನೇಹಿತರೆ, ಮಳೆಗಾಲದಲ್ಲಿ ಒಂದು ಹಾವನ್ನು ರಕ್ಷಣೆ ಮಾಡಿದ್ದೆ. King Cobra, ಕಾಳಿಂಗ ಸರ್ಪ ಅಂತ ಏನು ಹೇಳ್ತಾರೆ. ಇದು ಮಳೆಗಾಲದಲ್ಲಿ ಒಂದು ಕರೆ ಬರುತ್ತೆ ಕಾವಡಿ ಗ್ರಾಮದಲ್ಲಿ. ನಾನು ಹೋಗಿ ನೋಡಿದಾಗ ತುಂಬ ಮಳೆ. ಈ ಹಾವಿಗೆ 14ರಿಂದ 15 ವರ್ಷ ಆಗಿದೆ. ತುಂಬ ಏಜ್ ಕೂಡ ಆಗಿದ್ದರಿಂದ ಇದು ತುಂಬ ಸುಸ್ತಾಗಿತ್ತು. ಇದನ್ನು ಹಿಡಿದು ತುಂಬ ರಕ್ಷಣೆ ಮಾಡಿ ಕಾಡಿಗೆ ಬಿಟ್ಟಿರ್ತೀನಿ. ನಮ್ಮ Chikkamagaluru ಭಾಗದಲ್ಲಿ ಮಳೆ ಹೆಚ್ಚು ಬರೋದ್ರಿಂದ ಈ ಥರ ಪ್ರಾಣಿಗಳಿಗೆ, ಹಾವುಗಳಿಗೆ ಎಲ್ಲ ಎಲ್ಲಿ ಹೋಗಬೇಕು ಅಂತಲೇ ಗೊತ್ತಾಗಲ್ಲ.
ಹಾವು ಎಲ್ಲ ಹಾವನ್ನು ತಿನ್ನುತ್ತೆ. ಅದಕ್ಕೇನು ಒಟ್ಟು ಹಾವು ಆದ್ರೆ ಆಯ್ತು, ಒಳ್ಳೆ ಹಾವು ಕೆಟ್ಟ ಅದೆಲ್ಲ ಯಾವುದು ನೋಡಲ್ಲ.
ಅದೇ ಥರ ಆಹಾರ ಹುಡುಕ್ತಾ ಬರುತ್ತೆ.
ಕಾವಡಿ ಗ್ರಾಮ ಅಲ್ಲ, ನಿಮ್ಮ ಮನೆದ ಹೆಸರು ಗೋಳಿಗದ್ದೆ ಅಲ್ವಾ?
ಅದನ್ನು ಸುರಕ್ಷಿತವಾಗಿ ಹಿಡಿದು ಮತ್ತೆ ಮರಳಿ ಕಾಡಿಗೆ ಬಿಡುವಂಥ ಕೆಲಸ.
ಗೋಪಾಲಕೃಷ್ಣಯ್ಯ ಅವ್ರ ಮನೆಯಲ್ಲಿ ಕಾಳಿಂಗ.
ಕಾಳಿಂಗ ಸರ್ಪ ಯಾರಿಗೂ ಯಾವುದೇ ರೀತಿಯಲ್ಲೂ ತೊಂದರೆ ಮಾಡೋದಿಲ್ಲ. ಇದು ತುಂಬ ಸಾಧು ಸ್ವಭಾವ ಹಾಗೆ ನಾಚಿಕೆ ಸ್ವಭಾವ ಇರುವಂಥ ಹಾವು. ಸ್ನೇಹಿತರೆ, ನಾನು ಹೆಚ್ಚಾಗಿ ಪ್ರಾಣಿಗಳ ಒಟ್ಟಿಗೆ ಮಿಂಗಲಾಗಿರ್ತೀನಿ ಯಾವಾಗಲೂ. ಅದರಲ್ಲೂ ನನ್ನ ಬೆಸ್ಟ್ ಫ್ರೆಂಡ್ ಅಂದರೆ ಅದು ಕಾಳಿಂಗ ಸರ್ಪ, ಕಿಂಗ್ ಕೋಬ್ರಾ ಅಂತಲೇ ಹೇಳ್ಬೋದು. ನಾನು ಹೆಚ್ಚಾಗಿ ಇದರೊಟ್ಟಿಗೆ ಯಾವಾಗಲೂ ಅದ್ರ ಬಗ್ಗೆ ಹೆಚ್ಚಾಗಿ ತಿಳ್ಕೊಳ್ಳೋದು, ಅದ್ರ ಬಗ್ಗೆ ಟೈಮ್ ಸ್ಪೆಂಡ್ ಮಾಡೋದು ಮಾಡ್ತೀನಿ.
ಇಲ್ಲ ಹೊಳೆ ಇಲ್ಲೇ ಬಂತ?
ಹೊಳೆ ಎಲ್ಲ ಗದ್ದೆಗೆಲ್ಲ ನೀರು ಬಂದಿದೆ ಅಣ್ಣ, ನೆರೆ ಬಂತಲ್ಲ.
ಹಾಂ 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 ಪೊಸಿಷನ್ ಚೇಂಜ್ ಮಾಡ್ಕೊಳ್ಳ, ಆ ಕಡೆ ಈ ಕಡೆ ಕೂತ್ಕೊ, ಒಂದೇ ಕಡೆ ಕೂರ್ಬೇಕು.
ಹೌದು ಹೌದು.
ಹಾಂ ಹೋಗು, ಪೊಸಿಷನ್ ಚೇಂಜ್ ಮಾಡ್ಕೊಳ್ಳಲ್ಲ. ನನ್ನ ಮುಕ್ಕಳು ಹಿಂದ್ಗಡೆ ವೀಡಿಯೋ ಮಾಡುವ ಕೆಳಗಡೆ ಬಸ್ ಬಾ, ಕೆಳಗಡೆ ಇಲ್ಲ ಹೆದರ್ಬೇಡ. ನಾನು ಕವರ್ ಆಗಬೇಕು.
ಹ್ಮ್
ವಿಡಿಯೋ ಚೆನ್ನಾಗಿ ಬಂದಿಲ್ಲ, ನಿಮ್ಗೆ ಕೊಂದು ಹಾಕ್ತೀನಿ ನಾನು. ಹೋಗು ಹತ್ರ ಬಾ. ನಾನು ಬರ್ಬೇಕಲ್ಲ, ಬರೀ ಹಾವುದೇ ಮಾಡ್ತಾ ಕೊಡ್ಬೇಕು.
ಹ್ಮ್ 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 ಹ್ಮ್.
ಅಲ್ಲ ಸುತ್ತಾಕೊಳ್ಳುತ್ತೆ, ಅದ್ರ ಜಾಗ್ರತೆ ಇರಬೇಕು.
ಅದು ಬಾಲ ಹತ್ರ ಪೆಟ್ಟಾಗಿದೆ ಕಣ್ರಿ ನೋಡಿ ಅಲ್ಲಿ.
ಇಲ್ಲ ಇಲ್ಲ, ಅದು ಈಗಲ್ಲ.
ಅಲ್ಲ, ಈಗೆಂತ ಆಗ್ಲಿಲ್ಲ.
ಕುತ್ಕೊಳ್ಳೋ, ಕೆಳಗೆ ಕುತ್ಕೊಳ್ಳೋ.
ಪೈಪ್ ಒಳಗೆ ಹೋಗೋಕ್ಕೆ ಕೇಳ್ತಿಲ್ಲ.
ಮೇಲೆ ಹತ್ತದೇ ನೋಡ್ತಾ ಇದೆ.
ಹೌದು.
ಹೊಟ್ಟೆಗಿಲ್ಲ ಬಂದೆ ಅಂತ ಹ್ಞೂ ಬಾಯ್ಕಂದ್ರೆ ಹೆದರ್ತಾನೆ ಅಲ್ಲ. ಅದು ಅಲ್ಲಿ ಬಿಸಿಲಲ್ಲೆಲ್ಲ ನೀರಲ್ಲ ಅಲ್ಲ.
ಬಟ್ಟೆ ಬೇರೆ ಥಂಡಿ ಆಯ್ತಾ?
ಹೌದು, ಅದು ಬಟ್ಟೆ
ಡ್ರೈ ಇದ್ದಿದ್ದಾದ್ರೆ ಕ್ಲೀನಾಗಿ ನುಗ್ಗು ಬಿಡೋದು.
ಪಕ್ಕ ಹೋಗ್ತೈತಿ. ಮಳೆಯಲ್ಲಿ ಎಂತ ಮಾಡೋದು?
ಅದೇ ಅದು ಸ್ಟೂಡೆಂಟ್ಗಳಲ್ಲ, ಹಾಗಾಗಿ.
ಮಳೆಯಲ್ಲಿ ಎಂತ ಮಾಡೋಕ್ಕಾಗಲ್ಲ. ಡ್ರೈ ಇದ್ದಿದ್ರೆ
ಹ್ಞೂ.
ಒಂದು ಆಗ್ತಿತ್ತು.
ಈಗ ಈ ಕಡೆ ಏನು ಬಂದ್ ಮಾಡೋದು ಹೇಗೆ?
ಇಲ್ಲ, ಹೋಗುತ್ತೆ, ಅದು ಹೇಳ್ಕೋಬೇಕು.
ಈ ಕಡೆ ಬಂದ್ ಮಾಡೋದು ಹೇಗೆ ಪೈಪು?
ಇಲ್ಲ, ಇನ್ನೂ ಹೋಗುತ್ತೆ, ಇನ್ನೂ ಹೋಗಿಲ್ಲ.
ಫುಲ್ ಚೀಲಕ್ಕೆ ಹೋಗುತ್ತಾ?
ಹಾಂ, ಫುಲ್ ಚೀಲ ಹೋಗ್ತಿಲ್ಲ, ಅದು
ಅದು ಹೋಗ್ತಿದ್ರೆ
ಬಿಟ್ಟು.
ಈ ಕಡೆ ಬಾರ, ಅವರು ಬರಲಿ, ಇಲ್ಲಿ ಬಾರ. ಏ ಮಂಗನ, ಸುಮ್ಮನೆ ಒಂದೇ ಥರ ಎಲ್ಲ ವೀಡಿಯೋ ಮಾಡೋದು ಅದೆಲ್ಲ ಕಲಿಬೇಕು ಕೆಲಸ. ನಿಮಗೆ ಒಂದೇ ಕೆಲಸ ಕಲ್ತಿರ್ಬಾರ್ದು, ಎಲ್ಲ ಕೆಲಸ ಕಲ್ತಿರ್ಬೇಕು ಮನುಷ್ಯ ಬದುಕಬೇಕು.
ಬರಬೇಕಾ? ಬೇಡ, ಅಣ್ಣ ಇದ್ದಾನೆ. ನಾನು ಹತ್ತಿರ ಹೋಗುದು ಮಾತ್ರ, ನನಗೆ ಹೆದರಿಕೆ ಆಗ್ತದೆ.
ಎಲ್ಲ ಇದು ಕೆಲವು ಸತಿ ಏನಾದರೂ ಭಾರಿ ಪ್ರಾಬ್ಲಮ್ ಆಗಿದ್ರೆ ಏನಾದರೂ ಸೇರ್ಕೊಂಡು ಎಡವಟ್ಟಾಗಿತ್ತು ಅಂದ್ರೆ ಮುಗೀತು.
ಹಾಂ, ಅದೇ ಇಲ್ಲಿ ಗೌರ್ಮೆಂಟ್ ಅದೆಲ್ಲ ಉಂಟು ಮಾರ್ರೆ.
ಈಗ ಎಲ್ಲ ಕಡೆನೂ ಮಳೆನಾ?
ಅದು ಹಳೆ ಮನೆಯ.
ಮತ್ತೆ
ಈ ಹುಲ್ ಸಂದಿ ಎಲ್ಲ ಹೋಗಿ ಕೂತ್ಬಿಟ್ರೆ ಎಂತ ಮಾಡೋದು? ಹಳ್ಳದಲ್ಲಿ
ನನಗೆ ಗೊತ್ತಾಯ್ತು.
ವಿಡಿಯೋ ಹೆಂಗ್ ಗೊತ್ತಾ?